ಫ್ರೆಂಡ್ಸ್, ನಾನು ಬಸ್ನಲ್ಲಿ ಹೋಗುವಾಗ ಪಕ್ಕದ ಸೀಟ್ನಲ್ಲಿ ಆಂಟಿಯೊಬ್ಬಳು ಕುಳಿತುಕೊಂಡಳು. ಇವಾಗ ನೋಡಿದ್ರೆ ನನ್ನ ಹೆಗಲ ಮೇಲೆ ಮಲಗಿದ್ದಾಳೆ. ಸ್ನೇಹಿತರೇ, ಗೀತಾ ಕಥೆಗಳು ಚಾನಲ್ಗೆ ಸ್ವಾಗತ. ತುಂಬಾ ಸಮಯ ತೆಗೆದುಕೊಳ್ಳದೆ ಡೈರೆಕ್ಟ್ ಆಗಿ ಕತೆಗೆ ಬರೋಣ. ನಾನು ವಿನೋದ್, ವಯಸ್ಸು ಇಪ್ಪತ್ಮೂರು. ಅವತ್ತು ಬೆಂಗಳೂರಿನಿಂದ ನಮ್ಮ ಊರಿನ ಕಡೆ ಬಸ್ಸಿನಲ್ಲಿ ಪ್ರಯಾಣ ಮಾಡಬೇಕಿತ್ತು. ಕಿವಿಗೆ ಹೆಡ್ಫೋನ್ ಹಾಕಿಕೊಂಡು ಕಣ್ಣು ಮುಚ್ಚಿ ಹಾಡೊಂದನ್ನು ಕೇಳುತ್ತಾ ನನ್ನ ಸೀಟಿನಲ್ಲಿ ಕುಳಿತಿದ್ದೆ. ತಕ್ಷಣ ಪಕ್ಕದಲ್ಲಿ ಯಾರೋ ಅಂಟಿಕೊಂಡು ಕುಳಿತಂತೆ ಭಾಸವಾಯಿತು. ನಾನು ಕಣ್ಣು ಬಿಟ್ಟು ನೋಡಿದರೆ ಸುಂದರವಾದ ಆಂಟಿಯೊಬ್ಬಳು ಕುಳಿತುಕೊಂಡಿದ್ದಳು. ನಾನು ಅವಳನ್ನು ನೋಡಿದ ತಕ್ಷಣ ನನ್ನ ಮುಖ ನೋಡಿ ಕಿರುನಗೆಯೊಂದನ್ನು ಬೀರಿದಳು. ನಾನು ಹಾಗೆ ಅವಳನ್ನೇ ನೋಡುತ್ತಿರುವಾಗ, ಹಾಯ್, ನೀವು ಕೂಡ ಹುಬ್ಬಳ್ಳಿಗೆ ಬರ್ತಾ ಇದ್ದೀರಾ ಎಂದು ಮುದ್ದು ಮುದ್ದಾಗಿ ಕೇಳಿದಳು. ನಾನು ಹೌದು ಮೇಡಂ ಎಂದು ಮಾತು ಬಾರದೆ ತಲೆ ಆಡಿಸಿದೆ. ನಂತರ ನಮ್ಮಿಬ್ಬರ ಮಧ್ಯೆ ದೊಡ್ಡ ಸಂಭಾಷಣೆ ಬೆಳೆದೇ ಹೋಯಿತು. ಅವಳು ನನ್ನ ಸಪ್ಪೆ ಮುಖವನ್ನು ನೋಡಿ ಯಾಕೋ ಡಲ್ ಆಗಿರುವಂತೆ ಕಾಣುತ್ತಿದೆ, ಏನಾದ್ರೂ ಸಮಸ್ಯೆನಾ ಎಂದು ಕೇಳಿದಳು. ನಾನು ಏನೂ ಇಲ್ಲ ಮೇಡಂ ಎಂದು ತಲೆ ತಗ್ಗಿಸಿದಾಗ ಅವಳು, ಅಯ್ಯೋ ಪರ್ವಾಗಿಲ್ಲ, ನಾನು ನಿನ್ ಫ್ರೆಂಡ್ ಅಂತ ತಿಳ್ಕೊಳ್ಳಿ, ಏನಾಗಿದೆ ಎಂದು ಬಿಡಿಸಿ ಹೇಳಿ ಎಂದು ಒತ್ತಿ ಒತ್ತಿ ಕೇಳಿದಳು. ನಾನು ಅವಳ ಕಣ್ಣುಗಳನ್ನೇ ನೋಡುತ್ತಾ, ಮೇಡಂ, ನನಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದ್ದಿದ್ದರಿಂದ ಡಾಕ್ಟರ್ ಹತ್ತಿರ ಹೋಗಿದ್ದೆ. ಆದರೆ ಡಾಕ್ಟರ್ ನನಗೆ ಸಮಸ್ಯೆ ಇದೆ, ಮುಂದೆ ಮಕ್ಕಳು ಆಗುವುದಿಲ್ಲ ಎಂದು ಹೇಳಿದ್ದಾರೆ ಎಂದು ದುಃಖದಿಂದಲೇ ಹೇಳಿದೆ. ಅವಳು ಸ್ವಲ್ಪ ಸಮಯ ಸೈಲೆಂಟ್ ಆಗಿಬಿಟ್ಟಳು. ಅವಳ ಮುಖದಲ್ಲಿ ಯಾವುದೋ ನಿಗೂಢತೆ ಎದ್ದು ಕಾಣುತ್ತಿತ್ತು. ನಂತರ ಅವಳು ನನಗೆ ಸಮಾಧಾನ ಮಾಡುತ್ತಾ ನನ್ನ ಜೊತೆ ತುಂಬಾ ಚೆನ್ನಾಗಿ ಮಾತಾಡುತ್ತಾ ಒಳ್ಳೆ ಸ್ನೇಹ ಬೆಳೆಸಿಕೊಂಡಳು. ನಾನು ಕೂಡ ಅವಳ ಜೊತೆ ಚೆನ್ನಾಗಿ ಮಾತಾಡಿದ್ದರಿಂದ ಇಬ್ಬರು ಈಗ ಒಳ್ಳೆ ಸ್ನೇಹಿತರು. ಮರುದಿನ ನಮ್ಮ ಪ್ರಯಾಣ ಮುಗಿಯಿತು. ಒಬ್ಬರ ನಂಬರ್ ಇನ್ನೊಬ್ಬರು ಪಡೆದು ಮನೆಯ ದಾರಿ ಹಿಡಿದೆವು. ಸ್ನೇಹಿತರೇ, ಅವಳ ಹೆಸರು ಸಾವಿತ್ರಿ, ವಯಸ್ಸು ನಲವತ್ತು. ಅವಳಿಗೆ ಇಪ್ಪತ್ತೊಂದು ವರ್ಷದ ಮಗಳೊಬ್ಬಳು ಇದ್ದಳು. ಅವಳ ಗಂಡ ಬಹುದೊಡ್ಡ ವ್ಯಾಪಾರಿ, ಸಾಕಷ್ಟು ಆಸ್ತಿ, ಸಾಕಷ್ಟು ಜಮೀನು. ಅಂತ ಶ್ರೀಮಂತರಿಗೆ ಇಂಥ ಸುಂದರವಾದ ಹೆಂಡತಿ ಇರುವುದು ದೊಡ್ಡ ವಿಚಾರವೇನಲ್ಲ. ಆದರೆ ಇವಳು ನನ್ನ ಸ್ನೇಹ ಬೆಳೆಸುತ್ತಿರುವುದು ಯಾಕೆ ಎಂದು ಮುಂದೆ ತಿಳಿಯೋಣ. ಹೀಗೆ ಅವಳು ವಾರಕ್ಕೆ ಒಮ್ಮೆಯಾದರೂ ನನಗೆ ಫೋನ್ ಮಾಡಲು ಆರಂಭಿಸಿದಳು. ನನಗೆ ತುಂಬಾ ಖುಷಿಯಾಗ್ತಾ ಇತ್ತು. ಕಾರಣ, ಇಷ್ಟು ಮುದ್ದಾದ ಆಂಟಿ ನನಗೆ ಫೋನ್ ಮಾಡುವುದೆಂದರೆ, ಅದರಲ್ಲೂ ಇಬ್ಬರು ಕ್ಲೋಸ್ ಫ್ರೆಂಡ್ಸ್ ಆಗಿರುವುದೆಂದರೆ ತುಂಬಾ ಒಳ್ಳೆಯದು ಅಲ್ವಾ? ಹಾಗಾಗಿ ನಾನು ಕೂಡ ಸ್ನೇಹ ಬೆಳೆಸಿದ್ದ. ಹೀಗೆ ಒಂದು ವರ್ಷ ಕಳೆದು ನಮ್ಮ ಮನೆಯಲ್ಲಿ ನನ್ನ ಮದುವೆಯ ಬಗ್ಗೆ ಮಾತುಗಳನ್ನು ಆಡಲು ಆರಂಭಿಸಿದರು. ನಮ್ಮ ಮನೆಯವರ ಮಾತು ಕೇಳಿ ನನ್ನ ಎದೆಯಲ್ಲಿ ತವಕ ಮತ್ತು ಏನೋ ಒಂಥರ ಖುಷಿ. ಈ ವಿಷಯ ಸಾವಿತ್ರಿ ಆಂಟಿ ಹತ್ತಿರ ತಿಳಿಸಿದಾಗ ಅವಳು ಒಂದು ಕ್ಷಣವೂ ತಡ ಮಾಡದೆ, ವಿನೋದ್, ನೀನು ಗುಣದಲ್ಲಾಗಲಿ ರೂಪದಲ್ಲಾಗಲಿ ತುಂಬಾ ಒಳ್ಳೆ ಹುಡುಗ, ನಿನಗೆ ನನ್ನ ಮಗಳನ್ನೇ ಕೊಡಬೇಕು ಎಂದು ನಿರ್ಧಾರ ಮಾಡಿದ್ದೇನೆ ಕಣೋ ಎಂದು ಹೇಳಿದಳು. ನಾನು ಒಂದು ಕ್ಷಣ ದಂಗಾಗಿ ಹೋದೆ. ನಾನು ಅವಳಿಗೆ ಬಹು ಮುಖ್ಯವಾದ ವಿಷಯವೊಂದನ್ನು ತಿಳಿಸಿದ್ದೇನೆ, ಆದರೂ ತನ್ನ ಮಗಳನ್ನೇ ಕೊಡುತ್ತೇನೆ ಎಂದಾಗ ನನಗೆ ತುಂಬಾ ಆಶ್ಚರ್ಯವಾದರೂ ಒಂದು ಡೌಟು. ಅವಳ ಮಗಳ ಬಗ್ಗೆ ನನಗೆ ತಿಳಿದಿಲ್ಲವಲ್ಲ, ಹಾಗಾಗಿ ನಿನ್ನ ಮಗಳನ್ನೊಮ್ಮೆ ನೋಡಬೇಕು ಎಂದಾಗ ಅವಳು ಧಾರಾಳವಾಗಿ ಮನೆಗೆ ಬಂದು ನೋಡಿಕೊಂಡು ಹೋಗು ಎಂದಳು. ನಾನು ನನ್ನ ಬೈಕ್ ತೆಗೆದುಕೊಂಡು ಅವಳ ಮನೆಗೆ ಮೊದಲ ಬಾರಿ ಭೇಟಿಕೊಟ್ಟೆ.
ಅಬ್ಬಬ್ಬಾ, ಬಾಗಿಲಲ್ಲಿ ಸಾವಿತ್ರಿಯ ಮಗಳು ಸ್ವಾತಿ ನಿಂತಿದ್ದಳು. ನಾನು ಹೋದ ತಕ್ಷಣ ಅಮ್ಮ ಯಾರೋ ಬಂದಿದ್ದಾರೆ ಎಂದು ತನ್ನ ಅಮ್ಮನನ್ನು ಕರೆದು ತಾನು ಒಳಗೆ ಹೋದಳು. ಅಬ್ಬಬ್ಬಾ, ಇಷ್ಟು ಸುಂದರವಾದ ಹುಡುಗಿಯನ್ನು ನಾನು ನೋಡುತ್ತಿರುವುದು ಇದೇ ಮೊದಲು, ಅದರಲ್ಲೂ ಇವಳನ್ನು ಮದುವೆಯಾದರೆ ಇನ್ನು ಸ್ವರ್ಗವೇ ಎಂದು ಮನಸ್ಸಿನಲ್ಲಿಯೇ ಮಾತಾಡುತ್ತಾ ಇರುವಾಗ ಸಾವಿತ್ರಿ ಆಂಟಿ ಮನೆಯ ಒಳಗೆ ಕರೆದಳು. ಸಂತೋಷದಿಂದ ಮನೆಯ ಒಳಗೆ ಕುಳಿತು ಅವರ ಜೊತೆ ಚೆನ್ನಾಗಿ ಮಾತನಾಡಿ ಸ್ವಾತಿ ಕೊಟ್ಟ ಕಾಫಿ ತಿಂಡಿ ಮುಗಿಸಿ ವಾಪಸ್ ನಮ್ಮ ಮನೆಗೆ ಬಂದೆ. ಮೊದಲ ನೋಟದಲ್ಲೇ ಸ್ವಾತಿ ನನಗೆ ಇಷ್ಟವಾಗಿದ್ದಳು. ಇನ್ನು ಅವಳನ್ನು ಮದುವೆಯಾಗಲು ಮನಸ್ಸು ಹಾತೊರೆಯುತ್ತಿತ್ತು. ಸ್ವಾತಿ ಕೂಡ ಮೊದಲ ಭೇಟಿಯಲ್ಲಿ ಒಳ್ಳೆ ನಗುವಿನೊಂದಿಗೆ ಮುಖಪರಿಚಯವಾಗಿದ್ದಳು. ನಂತರ ಇನ್ಸ್ಟಾಗ್ರಾಂನಲ್ಲಿ ನಾವಿಬ್ಬರು ಫ್ರೆಂಡ್ಸ್ ಆಗಿ ಚಾಟಿಂಗ್ ಮಾಡಲು ಆರಂಭಿಸಿದೆವು. ದಿನಗಳು ಉರುಳಿದಂತೆ ಸ್ವಾತಿ ನಾನು ಪ್ರೀತಿಯಲ್ಲಿ ಬಿದ್ದು ಒಬ್ಬರನ್ನೊಬ್ಬರು ಬಿಟ್ಟು ಒಂದು ಕ್ಷಣ ಇರುತ್ತಿರಲಿಲ್ಲ. ನಾನು ಮನೆಯಲ್ಲಿ ನನ್ನ ಪ್ರೀತಿಯ ವಿಷಯ ಕೂಡ ತಿಳಿಸಿಬಿಟ್ಟೆ. ನನ್ನ ಮನೆಯವರು ಸ್ವಾತಿಯನ್ನು ನೋಡಿದ ಮರುಕ್ಷಣವೇ ಮದುವೆಗೆ ಒಪ್ಪಿಕೊಂಡರು. ಮದುವೆ ಕೂಡ ಮುಗಿದು ಹೋಯ್ತು. ಸ್ವಾತಿಯ ತಂದೆ ನನಗೆ ಕಾರು ಮತ್ತು ಬಂಗಲೆಯನ್ನು ಕೊಡುವುದಾಗಿ ಹೇಳಿದರು. ಅಂದು ಹೊಸ ಮನೆಯಲ್ಲಿ ನಮ್ಮ ಮೊದಲ ರಾತ್ರಿ. ಸ್ವಾತಿ ಹಾಲಿನ ಲೋಟ ಕೈಯಲ್ಲಿ ಹಿಡಿದು ಒಳಗೆ ಬಂದಾಗ ನನ್ನ ಮನಸ್ಸಲ್ಲಿ ಏನೋ ಒಂಥರ ಖುಷಿ. ಅಬ್ಬಬ್ಬ, ಆ ಹೊಸ ಮನೆ, ಸುಂದರವಾದ ಬೆಳಕು, ಸುಗಂಧ ದ್ರವ್ಯದ ಪರಿಮಳ. ನಂತರ ಆ ಕಾರ್ಯಕ್ರಮ ಕೂಡ ಅದ್ದೂರಿಯಾಗಿ ನೆರವೇರಿ ಸ್ವರ್ಗ ಮತ್ತು ಚಂದ್ರಲೋಕ ಸುತ್ತಾಡಿಕೊಂಡು ಬಂದಂತೆ ಕನಸುಗಳನ್ನು ಕಾಣುತ್ತಾ ಸುಸ್ತಾಗಿ ಮಲಗಿದೆವು. ಬೆಳಿಗ್ಗೆ ಎದ್ದಾಗ ಸಮಯ ಎಂಟು ಗಂಟೆ. ಪಕ್ಕದಲ್ಲಿದ್ದ ಸ್ವಾತಿ ನಿಧಾನಕ್ಕೆ ಏನ್ರೀ ನಿಮ್ಮ ರಭಸಕ್ಕೆ ಮೇಲೆ ಏಳಲು ಆಗುತ್ತಿಲ್ಲ ಎಂದು ಕಿವಿಯಲ್ಲಿ ಪಿಸುಗುಟ್ಟಿದಳು. ಮಾವ ಕೊಟ್ಟ ಕಾರಿನಲ್ಲಿ ದೇವಸ್ಥಾನಗಳನ್ನು ಸುತ್ತಾಡಿ ಹೊಸ ಬಂಗಲೆಯಲ್ಲಿ ಉಳಿದುಕೊಂಡೆವು. ಮದುವೆಯಾಗಿ ಎರಡು ತಿಂಗಳು ಕಳೆದರೂ ಸಾವಿತ್ರಿ ತನ್ನ ಮಗಳಿಗೆ ಒಂದು ಫೋನ್ ಕಾಲ್ ಕೂಡ ಮಾಡಲಿಲ್ಲ. ಆದರೆ ಮುದ್ದಿನ ಮಾವ ಮನೆಗೆ ಬಂದು ನನ್ನ ಮತ್ತು ತನ್ನ ಮಗಳ ಯೋಗ ಕ್ಷೇಮ ವಿಚಾರಿಸಿ ನನ್ನ ಮುಂದೆ ಕುಳಿತುಕೊಂಡರು. ಅಳಿಯಂದ್ರೆ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳಿ, ನನಗೆ ಇರೋದು ಒಬ್ಬಳೇ ಮಗಳು, ಮೊದಲೇ ಅವಳಿಗೆ ತಾಯಿ ಇಲ್ಲ ಎಂದು ಹೇಳಿದಾಗ ನನಗೊಂದು ಕ್ಷಣ ದಂಗಾಗಿ ಹೋಯ್ತು. ಸಾವಿತ್ರಿ ಆಂಟಿ ಸ್ವಾತಿಯ ಹೆತ್ತ ತಾಯಿಯಲ್ಲ ಎಂಬ ವಿಷಯ ತಿಳಿದು ಮಾತುಗಳೇ ಬರಲಿಲ್ಲ. ಅಂದರೆ ಸಾವಿತ್ರಿ ಸ್ವಾತಿಯ ಮಲತಾಯಿ. ಅವರಪ್ಪ ಎರಡನೇ ಮದುವೆಯಾಗಲು ಕಾರಣ ಮೊದಲ ಹೆಂಡತಿ ಸ್ವಾತಿ ಚಿಕ್ಕವಳಿದ್ದಾಗ ಅಗಲಿ ಬಿಟ್ಟಿದ್ದಳು. ನಾನು ಮನಸ್ಸಿನಲ್ಲಿಯೇ ಮಾತಾಡಿಕೊಂಡೆ, ಸಾವಿತ್ರಿ ಎಂತ ಕನಸು ಕಾಣುತ್ತಿದ್ದೀಯಾ, ಮಕ್ಕಳು ಆಗಲ್ಲ ಎಂದು ಹೇಳಿದರೂ ಮಗಳನ್ನು ಕೊಡಲು ಬರ್ತಾ ಇದೆಯಾ ಎಂದಾಗಲೇ ನೀನು ಏನೋ ಪ್ಲಾನ್ ಹೂಡಿದ್ದೀಯಾ ಎಂದು ಅರಿತುಕೊಂಡಿದ್ದೆ. ಸಾವಿತ್ರಿ ತಾನು ಬೀಸಿದ್ದ ಮೋಸದ ಬಲೆಗೆ ದೇವರು ಅಡ್ಡಿಯಾಗಿದ್ದ. ದೇವರು ಒಳ್ಳೆಯವರಿಗೆ ಯಾವತ್ತೂ ಕೈಬಿಡುವುದಿಲ್ಲ. ನಾನು ಹೇಳಿದ್ದ ಆ ಒಂದು ಸುಳ್ಳು ಇವತ್ತು ಸ್ವಾತಿಯ ಜೀವನವನ್ನು ಉಳಿಸಿಬಿಟ್ಟಿತು. ಅವತ್ತು ನಾನು ಕಿಡ್ನಿ ಸ್ಟೋನ್ ಎಂದು ಆಸ್ಪತ್ರೆಗೆ ಹೋಗಿದ್ದೆ. ಅಲ್ಲಿ ನನ್ನ ಹೆಸರಿನ ವ್ಯಕ್ತಿಯನ್ನು ಭೇಟಿಯಾಗಿದೆ. ಅದಕ್ಕೆ ಕಾರಣ ನನ್ನ ಕಿಡ್ನಿ ಸ್ಟೋನ್ ರಿಪೋರ್ಟ್ ಅವನ ಕೈ ಸೇರಿತು ಮತ್ತು ಅವನ ನರ ದೌರ್ಬಲ್ಯದ ರಿಪೋರ್ಟ್ ನನ್ನ ಕೈ ಸೇರಿತು. ನಾನೇ ಅದನ್ನು ಅವನಿಗೆ ತಲುಪಿಸಿ ನನ್ನ ರಿಪೋರ್ಟ್ ವಾಪಸ್ ಪಡೆದು ನಮ್ಮ ಊರಿನ ಕಡೆ ಪಯಣ ಮಾಡುತ್ತಿದ್ದೆ. ಆಗ ಭೇಟಿಯಾದವಳೇ ಈ ಸಾವಿತ್ರಿ ಆಂಟಿ. ಅವತ್ತು ನಾನು ಇವರೇನು ನನಗೆ ಪರಿಚಯ ಇಲ್ಲವಲ್ಲ, ಇವರ ಎದುರು ನನ್ನ ಬದಲಾದ ರಿಪೋರ್ಟ್ ಬಗ್ಗೆ ಹೇಳಿದರೆ ಏನಾಗುತ್ತದೆ ಎಂದು ಸುಮ್ಮನೆ ಹೇಳಿದ್ದೆ. ಆದರೆ ಅದು ಈ ರೀತಿ ದಡಕ್ಕೆ ಸೇರಿಸುತ್ತದೆ ಎಂದು ನಾನು ಒಂದು ಕ್ಷಣವೂ ಊಹಿಸಿರಲಿಲ್ಲ.
ನಂತರ ಸಾವಿತ್ರಿಯ ಆಲೋಚನೆಗೆ ತದ್ವಿರುದ್ಧವಾಗಿ ಒಂದೇ ವರ್ಷದಲ್ಲಿ ಸ್ವಾತಿಯವಳಿ ಮಕ್ಕಳ ತಾಯಿಯಾದಳು. ಇನ್ನೇನು ಮೊಮ್ಮಕ್ಕಳ ಆಗಮನದಿಂದ ಸಂತೋಷಪಡುವ ಬದಲಿಗೆ ಮಗಳ ಕ್ಯಾರೆಕ್ಟರ್ ಮೇಲೆ ಸಂದೇಹ ಪಡಲು ಆರಂಭಿಸಿದ ಸಾವಿತ್ರಿಯ ಮಾತು ಕೇಳುವವರು ಯಾರು? ಮೊದಲೇ ಅವಳ ಮೋಸದಾಟ ನನಗೆ ತಿಳಿದು ಹೋಗಿತ್ತು. ಆದರೆ ಸ್ವಾತಿಗೆ ಇದು ಅರ್ಥವಾಗಲು ತುಂಬಾ ಸಮಯ ಬೇಕಾಗಿತ್ತು. ಒಂದು ದಿನ ಸಾವಿತ್ರಿ ಮನೆಯಲ್ಲಿ ಯಾರೂ ಇರದಾಗ ವಿನೋದ್ ನೀನು ಅಂದು ಹೇಳಿದ್ದೆ ಮಕ್ಕಳೇ ಆಗುವುದಿಲ್ಲ ಎಂದು. ಆದರೆ ಈಗ ಅವಳಿ ಮಕ್ಕಳ ತಂದೆಯಾಗಿದ್ದೀಯಾ, ನಿನ್ನ ಹೆಂಡತಿಯ ಮೇಲೆ ನಿನಗೆ ಸಂದೇಹ ಬಂದಿಲ್ವಾ ಎಂದು ಕೇಳಿದಳು. ನಾನು ಸುಮ್ನಿರಿ ಅತ್ತೆ, ನೀವು ಹಾಕಿದ್ದ ಪ್ಲಾನ್ ಎಲ್ಲಾ ಉಲ್ಟಾ ಆಗಿದೆ. ಸ್ವಾತಿ ನೀವು ಬೀಸಿದ ಬಲೆಯಲ್ಲಿ ಬಿದ್ದಿಲ್ಲ, ಬದಲಿಗೆ ದೇವರು ಬೀಸಿದ ಬಲೆಯಲ್ಲಿ ನೀವು ಬಿದ್ದಿದ್ದೀರಾ. ಏನ್ ಹೇಳ್ತಾ ಇದೀಯಾ ವಿನೋದ್, ಇದು ತಮಾಷೆಯ ವಿಷಯವಲ್ಲ ಎಂದು ಜೋರಾಗಿ ಗದರಿದರು. ನಾನು ಒಮ್ಮೆ ನನ್ನನ್ನು ನೋಡಿ ಅತ್ತೆ, ನನಗೆ ಯಾವುದಾದರೂ ಸಮಸ್ಯೆ ಇರುವ ತರ ಕಾಣ್ತಾ ಇದೀನಾ ಎಂದು ಕೇಳಿದೆ. ಅವಳು ಇಲ್ಲ ಎಂದು ಮೂಗು ಮುರಿಯುತ್ತಲೇ ಹೇಳಿದಳು. ಅವತ್ತು ನಾನು ಹೇಳಿದ್ದು ಸುಳ್ಳು, ಆದರೆ ಇವತ್ತು ಆ ಸುಳ್ಳಿನಿಂದ ಸ್ವಾತಿ, ನಾನು ಮತ್ತು ನಮ್ಮ ಕುಟುಂಬಗಳೆಲ್ಲ ಸುಖವಾಗಿವೆ. ಸ್ವಾತಿ ದೇವತೆಯಂತ ಹೆಣ್ಣು, ಅವಳಿಗೆ ನೀವು ಯಾವುದೇ ತೊಂದರೆ ಮಾಡಲು ಸಾಧ್ಯವಿಲ್ಲ, ಅದನ್ನು ನೀವು ಮುಂದೆ ಕೂಡ ಆಲೋಚನೆ ಮಾಡಲು ಹೋಗಬೇಡಿ ಎಂದು ಬುದ್ಧಿ ಹೇಳಿದೆ. ಆದರೆ ನಿರಾಸೆಯಿಂದ ಇದ್ದೆ ಸಾವಿತ್ರಿಯನ್ನು ಸಮಾಧಾನ ಮಾಡಲು ನಾನು ಮಾಡಬೇಕಿದ್ದದ್ದು ದಾರಿ ಅದೊಂದೇ ಅಲ್ವಾ? ಹಾಗಾಗಿ ಸಾವಿತ್ರಿಯ ಜೊತೆ ಮುಂದೆ ಏನಾಯಿತು ಎಂಬ ಕತೆ ಮುಂದಿನ ಭಾಗದಲ್ಲಿ ನೋಡೋಣ. ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ಮುಂದಿನ ಭಾಗ ಸಾವಿತ್ರಿಯ ಜೊತೆ ಕಾರ್ಯಕ್ರಮ ಮುಂದುವರೆಯಬಹುದಾ ಅಥವಾ ಕೋಪಗೊಂಡ ಸಾವಿತ್ರಿ ಏನಾದ್ರೂ ಮಾಡಬಹುದಾ? ಕತೆಯಲ್ಲಿ ಯಾವುದೇ ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮಿಸಿ. ಯಾವುದೇ ತಪ್ಪು ಅರ್ಥ ತಿಳಿಯದೆ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ. ನಮಸ್ಕಾರಗಳು.